ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ತಮಿಳುನಾಡಿನ ತಿರುವಣ್ಣಾಮಲೈಗೆ ಬಂದಿದ್ದೀವಿ. ತಿರುವಣ್ಣಾಮಲೈ ಟೆಂಪಲಿಂದ ಸ್ವಲ್ಪ ದೂರದಲ್ಲೇ ಇರ್ತಕ್ಕಂಥ ರಮಣಾಶ್ರಮವು, ಆ ರಮಣಾಶ್ರಮದ ಹಿಂದಗಡೆ ಹೋದರೆ ನಿಮಗೆ ಸ್ಕಂದಾಶ್ರಮ ಅಥವಾ ವಿರೂಪಾಕ್ಷ ಕೇವ್ಗೆ ಹೋಗುವ ದಾರಿಯು ಸಿಗುತ್ತದೆ. ಈ ಸ್ಕಂದಾಶ್ರಮ ಅಥವಾ ವಿರೂಪಾಕ್ಷ ಕೇವ್ ಹೋಗುವ ಸಮಯವನ್ನು ನಿಗದಿ ಮಾಡಲಾಗಿದೆ. ಇಲ್ಲಿ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಈ ಗೇಟ್ ಓಪನ್ ಆಗಿರುತ್ತೆ ಹಾಗೂ ನಾಲ್ಕೂವರೆಗೆ ಕ್ಲೋಸ್ ಆಗುತ್ತೆ. ಯಾರಾದರೂ ಇಲ್ಲಿ ವಿಸಿಟ್ ಮಾಡಬೇಕನ್ನೋರು ಬೆಳಿಗ್ಗೆ ಎಂಟೂವರೆಯಿಂದ ನಾಲ್ಕೂವರೆ ಗಂಟೆ ಒಳಗಡೆ ಹೋಗಿ ಬರಬೇಕು. ಹಾಗೂ ಈ ಸ್ಕಂದಾಶ್ರಮವು ಬೆಟ್ಟದ ಮೇಲೆ ಇರುವುದರಿಂದ ನೀವು ನಡೆದುಕೊಂಡೇ ಹೋಗಬೇಕಾಗಿದೆ. ಮತ್ತು ಇಲ್ಲಿ ರಮಣ ಮಹರ್ಷಿಗಳು ಧ್ಯಾನ ಮಾಡ್ತಿರ್ತಕ್ಕಂತಹ ಸ್ಥಳವೂ ಇದಾಗಿದೆ ಅಂತ ನಾವು ಹೇಳ್ಬೋದು. ಇದು ಒಂದರಿಂದ ನಾಲ್ಕು ಕಿಲೋಮೀಟರ್ ನಡೆದುಕೊಂಡೇ ಹೋಗಬೇಕಾದ ದಾರಿ ಇದೆ ಹಾಗೂ ಕಲ್ಲುಗಳಿಂದ ಕೂಡಿದೆ ಅಂತ ನಾವು ಹೇಳ್ಬೋದು. ರಮಣಾಶ್ರಮಕ್ಕೆ ಹಲವಾರು ವಿದೇಶಿಗರು ಭೇಟಿ ನೀಡುತ್ತಾರೆ ಮತ್ತು ಮತ್ತು ಇಲ್ಲಿ ಹಲವರು ಅರುಣಾಚಲವನ್ನ ಹತ್ತಿ ರಮಣರು ವಾಸಿಸುತ್ತಿದ್ದಂತಹ, ಕಲಿಸಿದಂತಹ ಮತ್ತು ದರ್ಶನದ ನೀಡಿದಂತಹ ಗುಹೆಗಳಿಗೆ ಭೇಟಿ ನೀಡುತ್ತಾರೆ. ಒಂದು ಗುಹೆಗಳಲ್ಲಿ ಸ್ಕಂದಾಶ್ರಮವು ಒಂದಾಗಿದೆ ಅಂತ ನಾವು ಹೇಳಬಹುದಾಗಿದೆ. ಈ ಗುಹೆಯು ಸ್ಕಂದಾಶ್ರಮವು ರಮಣಾಶ್ರಮದಿಂದ ಒಂದರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಅಂತ ನಾವು ಹೇಳ್ಬೋದು. ಮತ್ತು ರಮಣ ಮಹರ್ಷಿಗಳು ಹತ್ತೊಂಬತ್ತು ನೂರ ಹದಿನೈದರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೆರಡರವರೆಗೆ ಸ್ಕಂದಾಶ್ರಮದಲ್ಲಿಯೇ ಬೆಟ್ಟದಲ್ಲಿಯೇ ತಮ್ಮ ವಾಸಸ್ಥಾನವನ್ನಾಗಿ ಮಾಡಿಕೊಂಡು ಮತ್ತು ಅಲ್ಲೇ ವಾಸಿಸುತ್ತಿದ್ದರು ಅಂತ ಹೇಳ್ಬೋದು. ಮತ್ತು ನೀವು ಈಗ ನೋಡ್ತಾ ಇರ್ಬೋದು, ಸುತ್ತಲೂ ಬೆಟ್ಟ ಬೆಟ್ಟ ಬೆಟ್ಟದಿಂದ ಆವೃತವಾಗಿದೆ, ಕಲ್ಲುಗಳಿಂದ ಕೂಡಿದೆ ಅಂತ ಹೇಳ್ಬೋದು. ಗಿಡಗಳಿವೆ. ಮಧ್ಯಾಹ್ನ ಸಮಯದಲ್ಲಿ ನೀವು ಹೋಗೋದಾದರೆ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ. ಹಾಗೆ ನೀವು ಬೆಳಗಿನ ಸಮಯದಲ್ಲಿ ಎಂಟೂವರೆಗೆ ಹೋದರೆ ಆರಾಮಾಗಿ ನೀವು ಒಂದು ಎರಡು ಅವರಲ್ಲಿ ನೀವು ಸ್ಕಂದಾಶ್ರಮ ಮತ್ತು ವಿರೂಪಾಕ್ಷ ಕೇವನ್ನು ನೋಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಈ ಸ್ಕಂದಾಶ್ರಮವು ತಿರುವಣ್ಣಾಮಲೈ ಬಸ್ ಸ್ಟ್ಯಾಂಡಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳ್ಬೋದು. ಯಾರಾದರೂ ಬರೋರಿದ್ದರೆ ನೀವು ಬಸ್ ಸ್ಟ್ಯಾಂಡಿಂದ ಆಟೋ ಮಾಡಿಕೊಂಡು ಇಲ್ಲಿವರೆಗೂ ಬರ್ಬೋದು. ಮತ್ತು ಈ ಸ್ಕಂದಾಶ್ರಮವು ಭಾರತದಲ್ಲಿರ್ತಕ್ಕಂಥ ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿರುವ ಪುರಾತನ ಬೆಟ್ಟಗಳ ನಡುವೆ ನೆಲೆಸಿರುವಂತಹ ಒಂದು ಪವಿತ್ರವಾದಂತಹ ಗುಹೆ ಆಗಿದೆ ಅಂತ ಹೇಳ್ಬೋದು. ಮತ್ತು ಇದು ಅರುಣಾಚಲ ಬೆಟ್ಟದಲ್ಲಿರ್ತಕ್ಕಂತಹ ಸುಮಾರು ಅನೇಕ ಗುಹೆಗಳಲ್ಲಿ ಇದೊಂದು ಅದ್ಭುತವಾದಂತಹ ಗುಹೆ ಆಗಿದೆ ಅಂತ ನಾವು ಹೇಳ್ಬೋದು. ಪವಿತ್ರವಾಗಿರ್ತಕ್ಕಂತಹ ಗುಹೆ ಆಗಿದೆ. ಮತ್ತು ತಿರುವಣ್ಣಾಮಲೈಗೆ ಯಾರ್ಯಾರು ಬರ್ತೀರಾ ನೋಡಿ, ಅವರು ಭೇಟಿ ನೀಡಬೇಕಾದಂತಹ ಒಂದು ಪವಿತ್ರ ಸ್ಥಳ ಅಂದರೆ ರಮಣಾಶ್ರಮ ಮತ್ತು ಇದು ಸ್ಕಂದಾಶ್ರಮ ಮತ್ತು ವಿರೂಪಾಕ್ಷ ಕೇವ್.
ನೀವು ಇಲ್ಲಿ ಬರಬೇಕಾದ್ರೆ ಬಸ್ ಸ್ಟ್ಯಾಂಡಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿದೆ. ಆಟೋದಲ್ಲಾದರೂ ಬರ್ಬೋದು, ಬಸ್ಸಲ್ಲಾದರೂ ಬರ್ಬೋದು. ಹಾಗೂ ರಮಣಾಶ್ರಮಕ್ಕೆ ಬಂದ ತಕ್ಷಣ ಎಲ್ಲರೂ ಏನು ಮಾಡ್ತಾರೆ, ರಮಣಾಶ್ರಮವನ್ನು ನೋಡಿ ಹೋಗ್ತಾರೆ. ಆದರೆ ಯಾರಿಗೂ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ಅಂತ ಹೇಳ್ಬೋದು. ನಾವು ಫಸ್ಟ್ ಟೈಮ್ ಬಂದಾಗ ನಮಗೂ ಗೊತ್ತಿರಲಿಲ್ಲ. ಆಗ ಅಲ್ಲೊಬ್ರನ್ನ ಕೇಳಿದಾಗ ಅವರು ಇಲ್ಲಿ ಸ್ಕಂದಾಶ್ರಮ ಮತ್ತು ವಿರೂಪಾಕ್ಷ ಕೇವ್ ಬಗ್ಗೆ ಹೇಳಿದರು. ಹಾಗೂ ನೀವು ಅದರ ಹಿಂದುಗಡೆ ಅವರು ಹೇಗೆ ದಾರಿ, ಅದಕ್ಕೆ ಹೇಗೆ ಹೋಗ್ಬೇಕು ಅನ್ನೋದು ನಮಗೆ ಹೇಳ್ಕೊಟ್ರು. ನಾವು ಹೋಗಿದ್ದ ಸಮಯ ಮಧ್ಯಾಹ್ನವಾದ್ದರಿಂದ ತುಂಬ ಬಿಸಿಲಾದ್ದರಿಂದ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು. ಯಾರಾದರೂ ಹೋಗೋರಿದ್ದರೆ ಬೆಳಿಗ್ಗೆ ಹೋಗೋದು ಉತ್ತಮ ಅಂತ ನಾನು ಹೇಳ್ಬೋದು. ಹಾಗೂ ತಿರುವಣ್ಣಾಮಲೈ ಯಾರ್ಯಾರು ಬರ್ತೀರಾ ಅವರು ಇಲ್ಲಿ ಮೋಸ್ಟ್ ವಿಸಿಟ್ ಪ್ಲೇಸ್ ಅಂತ ನಾವು ಹೇಳ್ಬೋದು. ಹಾಗೂ ಈ ಸ್ಕಂದಾಶ್ರಮವು ಶ್ರೀ ರಮಣ ಮಹರ್ಷಿಗಳು ತಿರುವಣ್ಣಾಮಲೈಯಲ್ಲಿ ನೆಲೆಸಿರ್ತಕ್ಕಂತಹ ಅರುಣಾಚಲೇಶ್ವರ ಟೆಂಪಲ್ ಮತ್ತು ವಿರೂಪಾಕ್ಷ ಕೇವ್, ವಿರೂಪಾಕ್ಷ ಗುಹೆ ಹತ್ತಿರದಲ್ಲಿ ಇದೆ ಅಂತ ನಾವು ಹೇಳ್ಬೋದು. ರಮಣ ಮಹರ್ಷಿಗಳು ಸ್ಕಂದಾಶ್ರಮಕ್ಕೆ ಹೋಗುವ ಮೊದಲು ಅವರ ತಾಯಿಯಾದಂತಹ ಅಲಗಮ್ಮ ಅವರ ಉಪಸ್ಥಿತಿಯಿಂದಾಗಿ ಮತ್ತು ಸ್ಕಂದಾಶ್ರಮಕ್ಕೆ ತೆರಳುವ ಮುನ್ನ ವಿರೂಪಾಕ್ಷ ಗುಹೆಯಲ್ಲಿ ಸುಮಾರು ಹದಿನ ಹದಿನಾರು ವರ್ಷಗಳ ಕಾಲ ರಮಣ ಮಹರ್ಷಿಗಳು ಪ್ರತ್ಯೇಕವಾಗಿ ಧ್ಯಾನವನ್ನು ಮಾಡಿರ್ತಾರೆ. ಮತ್ತು ರಮಣ ಮಹರ್ಷಿಗಳು ಹತ್ತೊಂಬತ್ತು ನೂರ ಹದಿನಾರರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೆರಡರವರೆಗೆ ಸ್ಕಂದಾಶ್ರಮದಲ್ಲಿಯೇ ವಾಸಿಸುತ್ತಿದ್ದರು. ಅಲ್ಲಿ ಅವರ ತಾಯಿಯಾಗಿರ್ತಕ್ಕಂತಹ ಅಲಗಮ್ಮನವರು ರಮಣ ಮಹರ್ಷಿಗಳಿಗೆ ಮತ್ತು ಶಿಷ್ಯರಿಗೆ ಎಲ್ಲರಿಗೂ ಅಡುಗೆಯನ್ನು ಮಾಡುತ್ತಿದ್ದರು. ಹಾಗೂ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಶ್ರೀ ರಮಣ ಮಹರ್ಷಿಗಳ ತಾಯಿಯಾಗಿರ್ತಕ್ಕಂಥ ಅಲಗಮ್ಮನವರು ಮರಣವನ್ನು ಹೊಂದುತ್ತಾರೆ. ಆಗ ಅವರ ರಮಣ ಮಹರ್ಷಿಗಳ ಆ ತಮ್ಮನಾಗಿರ್ತಕ್ಕಂಥವರು ಈಗಿರುವ ಪ್ರಸ್ತುತ ರಮಣಾಶ್ರಮ ಅಂದರೆ ಅವರ ತಾಯಿಯ ದೇಗುಲದ ಬಳಿ ಸ್ಥಳಾಂತರಗೊಳ್ಳುತ್ತಾರೆ. ಮತ್ತು ಈ ಸ್ಕಂದಾಶ್ರಮದಲ್ಲಿ ನಾವು ನೋಡುವಂಥ ವಿಶೇಷ ಏನಂದರೆ, ಶ್ರೀ ರಮಣ ಮಹರ್ಷಿಗಳ ತಾಯಿಯಾಗಿರ್ತಕ್ಕಂಥ ಅಳಗಮ್ಮನವರು ರಮ ಸ್ಕಂದಾಶ್ರಮದಲ್ಲಿ ವಾಸಿಸುತ್ತಿರುವಂತಹ ಒಂದು ಚಿಕ್ಕ ಕೋಣೆಯನ್ನು ನೋಡಬಹುದು. ಮತ್ತು ಅಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂತಹ ಫೋಟೋವನ್ನು ಇಡಲಾಗಿದೆ. ಮತ್ತು ಸ್ಕಂದಾಶ್ರಮಕ್ಕೆ ಯಾರು ಬರುತ್ತಾರೋ ಅವರಿಗೆ ಧ್ಯಾನ ಮಾಡಲು ಸ್ಥಳವನ್ನು ಒದಗಿಸಲಾಗಿದೆ. ಯಾರು ಸ್ಕಂದಾಶ್ರಮಕ್ಕೆ ಹೋಗ್ತಾರೋ ಅಲ್ಲಿ ಧ್ಯಾನವನ್ನು ಮಾಡಬಹುದಾಗಿದೆ. ಮತ್ತು ಈ ಕೋಣೆಯ ಪಕ್ಕದಲ್ಲೇ ಶ್ರೀ ರಮಣ ಮಹರ್ಷಿಗಳು ತಂಗುತ್ತಿದ್ದಂತಹ ಸ್ಥಳವೂ ಇದೆ. ಮತ್ತು ರಮಣ ಮಹರ್ಷಿಗಳ ಕೋಣೆಯನ್ನ ಜ್ಞಾನದ ಮಂದಿರವಾಗಿ ಪರಿವರ್ತಿಸಲಾಗಿದೆ.
ಮಧ್ಯದಲ್ಲಿ ಶ್ರೀರಾಮನ ಫೋಟೋವನ್ನು ಇಟ್ಟು ಮತ್ತು ಎರಡು ಕಡೆ ದೀಪವನ್ನು ಹಚ್ಚಲಾಗಿದೆ. ಯಾರ್ಯಾರು ಸ್ಕಂದಾಶ್ರಮಕ್ಕೆ ಹೋಗ್ತಿರೋ ಅಲ್ಲಿ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡಿದಾಗ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ, ಉಲ್ಲಾಸದಾಯಕವಾಗಿರುತ್ತದೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದೇನೆಂದರೆ, ಸ್ಕಂದಾಶ್ರಮಕ್ಕೆ ಹೋಗ್ಬೇಕನ್ನೋರು ಎರಡು ದಾರಿಗಳಿವೆ. ಒಂದು ರಮಣ ಮಹರ್ಷಿಗಳ ಆಶ್ರಮದಿಂದನೂ ಹೋಗ್ಬೋದು, ಇನ್ನೊಂದು ಅರುಣಾಚಲೇಶ್ವರ ದೇವಸ್ಥಾನದ ಹಿಂಬದಿಯಿಂದನೂ ನಾವು ಸ್ಕಂದಾಶ್ರಮಕ್ಕೆ ವಿಸಿಟ್ ಮಾಡ್ಬೋದು. ಮತ್ತು ರಮಣ ಮಹರ್ಷಿಗಳ ಜನನದ ಬಗ್ಗೆ ತಿಳಿಬೇಕಾದ್ರೆ, ರಮಣ ಮಹರ್ಷಿಗಳು ಭಾರತದ ತಮಿಳುನಾಡಿನಲ್ಲಿ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ತಿರುಚಿಯಲ್ಲಿ ಜನನವನ್ನು ಪಡಿತಾರೆ. ಸೊ ಹದಿನೆಂಟುನೂರ ತೊಂಬತ್ತೈದರಲ್ಲಿ ರಮಣ ಮಹರ್ಷಿಗಳಲ್ಲಿಗೆ ಅರುಣಾಚಲೇಶ್ವರ ದೇವಸ್ಥಾನ ಮತ್ತು ಬೆಟ್ಟದಲ್ಲಿರ್ತಕ್ಕಂಥ ಅರುಣಾಚಲರ ಮೇಲೆ ಆಕರ್ಷಣೆಯು ರಮಣ ಮಹರ್ಷಿಗಳಿಗೆ ಹುಟ್ಟಿಕೊಳ್ಳುತ್ತೆ. ಮತ್ತು ರಮಣ ಮಹರ್ಷಿಗಳಿಗೆ ಹದಿನೆಂಟುನೂರ ತೊಂಬತ್ತಾರರಲ್ಲಿ ತಮ್ಮ ಹದಿನಾರನೇ ವಯಸ್ಸಿಗೆ, ಬಾಲ್ಯದ ವಯಸ್ಸಿನಲ್ಲೇ ಅವರಿಗೆ ಒಂದು ಸಾವಿನ ಭಯ ಉಂಟಾಗುತ್ತದೆ. ಈಗ ನೋಡ್ಬೋದು ನೀವು, ನಾವು ಬೆಟ್ಟದ ಮೇಲೆ ಬಂದಿದ್ದೀವಿ. ಇಲ್ಲಿಂದ ಸೂರ್ಯ ಉದಯಿಸುವಂತಹ ದೃಶ್ಯವನ್ನು ನೀವು ನೋಡ್ಬೋದು. ಹಾಗೆ ಹಾಗೆ ನೀವು ರಮಣ ಮಹರ್ಷಿ ಆಶ್ರಮದಿಂದ ಸ್ವಲ್ಪ ಹೊತ್ತು ಮೇಲೆ ಬಂದಾಗ, ಒಂದೆರಡು ಕಿಲೋಮೀಟರ್ ಮೇಲೆ ಬಂದಾಗ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ ನಿಮಗೆ. ಇಲ್ಲಿ ವ್ಯೂ ಪಾಯಿಂಟಿಂದ ನೀವು ಅರುಣಾಚಲೇಶ್ವರ ದೇವಸ್ಥಾನವನ್ನು ನೋಡ್ಬೋದು. ಹಾಗೂ ಮತ್ತು ತುಂಬ ಅದ್ಭುತವಾಗಿರುತ್ತೆ. ಅಂದರೆ ನೀವು ಬೆಳಗ್ಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ, ಸೂರ್ಯ ಉದಯೋದನ್ನು ನೋಡ್ಬೋದು. ಸಂಜೆ ಬಂದರೆ ಎಲ್ಲ ಗೋಪುರಗಳು ನಿಮಗೆ ಕಾಣುತ್ತೆ. ಮತ್ತು ಈ ಪ್ರದೇಶದಲ್ಲಿ ಮಂಗಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ನೀವು ಬೆಟ್ಟದ ತುದಿಯಿಂದ ಅರುಣಾಚಲ ದೇವಸ್ಥಾನವನ್ನು ನೋಡಿದ್ರೆ ತುಂಬ ಸ್ಪಷ್ಟವಾಗಿ ಮತ್ತು ತುಂಬ ಅದ್ಭುತವಾಗಿ ಕಾಣುತ್ತೆ. ಎಲ್ಲ ಗೋಪುರಗಳನ್ನು ನೋಡ್ಬೋದು ಹಾಗೂ ತುಂಬ ಚೆನ್ನಾಗಿರುತ್ತೆ. ಆಗಲೇ ಹೇಳ್ತಿದ್ನಲ್ಲ, ಶ್ರೀ ರಮಣ ಮಹರ್ಷಿಗಳಿಗೆ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಅಂದರೆ ತಮ್ಮ ಹದಿನಾರನೇ ವಯಸ್ಸಿಗೆ ಅವರಿಗೆ ಒಂದು ಅನುಭವ ಆಗುತ್ತದೆ. ಆ ಅನುಭವ ಏನಂದರೆ ಅವರಿಗೆ ಸಾವಿನ ಅನುಭವ ಆಗುತ್ತೆ. ರಮಣ ಮಹರ್ಷಿಗಳಿಗೆ ಹದಿನಾರನೇ ವಯಸ್ಸಿಗೆ ಸಾವಿನ ಅನುಭವ ಆಗುತ್ತೆ. ಆಗ ರಮಣ ಮಹರ್ಷಿಗಳು ಪ್ರವಾಹ ಮತ್ತು ಶಕ್ತಿಯ ಬಗ್ಗೆ ಅರಿತುಕೊಂಡು ಕೊಳ್ತಾರೆ. ರಮಣ ಮಹರ್ಷಿಗಳು ಅದನ್ನು ಅದನ್ನು ನಿಜವಾದ ನಾನು ಅಥವಾ ಸ್ವಯಂ ಅಂತ ಗುರುತಿಸಿಕೊಳ್ಳುತ್ತಾರೆ. ಆಗ ರಮಣ ಮಹರ್ಷಿಗಳು ಏನು ಮಾಡ್ತಾರೆ ಅಂದರೆ, ಇದಾದ ನಂತರ ಆರು ವಾರಗಳ ನಂತರ ಮದುರೈನಲ್ಲಿ ಅವರ ಚಿಕ್ಕಪ್ಪನ ಮನೆಯಲ್ಲಿ ಅವರು ವಾಸಿಸ್ತಿರ್ತಾರೆ. ಹಾಗೂ ಅವರು ಅಲ್ಲಿಂದ ಅದನ್ನು ಅವರ ಚಿಕ್ಕಪ್ಪನ ಮನೆಯನ್ನು ತೊರೆದು ತಿರುವಣ್ಣಾಮಲೈನಲ್ಲಿರ್ತಕ್ಕಂತಹ ಅರುಣಾಚಲೇಶ್ವರ ಪರ್ವತದ ಕಡೆಗೆ ಅವರ ಪ್ರಯಾಣವನ್ನು ಮೊದಲು ಸ್ಟಾರ್ಟ್ ಮಾಡ್ತಾರೆ. ರಮಣ ಮಹರ್ಷಿಗಳು ಮೊದಲಿಗೆ ತಿರುವಣ್ಣಾಮಲೈಗೆ ಬಂದಾಗ ಅವರು ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ತಮ್ಮ ಸಮಯವನ್ನು ಕಳೀತಾರೆ. ರಮಣ ಮಹರ್ಷಿಗಳು ಅರುಣಾಚಲ ದೇವಸ್ಥಾನದಲ್ಲಿ ಮೊದಲು ಅವರು ಸಾವಿರ ಕಂಬಗಳ ಸಭಾಂಗಣದಲ್ಲಿ ಕೆಲವು ದಿನಗಳನ್ನು ಅಲ್ಲೇ ಕಳೀತಾರೆ. ನಂತರ ದೇವಾಲಯವು ಇತರ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳುತ್ತೆ. ಅಂತಿಮವಾಗಿ ರಮಣ ಮಹರ್ಷಿಗಳು ಪಾತಾಳ ಲಿಂಗದ ಶೇಖರಣೆಗೆ ಸ್ಥಳಾಂತರವನ್ನು ಗೊಳ್ತಾರೆ. ಇದರಿಂದಾಗಿ ರಮಣ ಮಹರ್ಷಿಗಳಿಗೆ ಯಾವುದೇ ತೊಂದರೆ ಇಲ್ಲದಂತೆ ಇರಲು ಅನ ಆಗುತ್ತದೆ. ಮತ್ತು ಆ ಸ್ಥಳದಲ್ಲಿ ಶ್ರೀ ರಮಣ ಮಹರ್ಷಿಗಳು ತುಂಬ ಆಳವಾಗಿರ್ತಕ್ಕಂತಹ ಸಮಾಧಿ ಸ್ಥಿತಿಯಲ್ಲಿ ಇದ್ದರು. ಮತ್ತು ಈಗ ನೀವು ನೋಡ್ಬೋದು, ನಾವು ಸ್ಕಂದಾಶ್ರಮಕ್ಕೆ ಹತ್ತಿರದಲ್ಲಿ ಬಂದಿದ್ದೇವೆ. ತುಂಬ ಚೆನ್ನಾಗಿದೆ ಮತ್ತು ಇಲ್ಲಿ ನೋಡ್ಬೋದು ಸುತ್ತಲೂ ಬೆಟ್ಟದಿಂದ ಆವೃತವಾಗಿದೆ. ಹಾಗೆ ನೀವು ಮುಂದೆ ಹೋದ ತಕ್ಷಣ ಇಲ್ಲಿ ಒಂದು ಗೇಟನ್ನು ಕಾಣ್ಬೋದು. ಹಾಗೂ ಇದರ ಮುಖಾಂತರ ನೀವು ಮೇಲೆ ಹೋದರೆ ರಮಣ ಮಹರ್ಷಿಗಳು ಮತ್ತು ಅವರ ತಾಯಿ ಆದಂತಹ ಅಲಗಮ್ಮನವರು ಇರ್ತಕ್ಕಂತಹ ಸ್ಥಳವನ್ನು ನಾವು ನೋಡ್ಬೋದು. ಮತ್ತು ಇಲ್ಲಿ ತುಂಬ ಪ್ರಶಾಂತತೆಯಿಂದ ಕೂಡಿರುತ್ತೆ. ಯಾರು ಬಂದಂತಹ ಜನರ ಯಾರು ಶಾಂತತೆಯನ್ನು ಕೆಡಿಸಬಾರ್ದಂತ ಹೇಳ್ತಾರೆ. ನೀವು ನೋಡ್ಬೋದು, ಹೀಗೆ ಇಲ್ಲಿ ದಾರಿ ಕೆಳಗಡೆ ಹೋಗೋ ದಾರಿ ಸಿಗುತ್ತೆ. ಇದು ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಕೆಳಗಡೆ ಹೋದರೆ, ಹೀಗೆ ಹೋದರೆ ನಮಗೆ ವಿರೂಪಾಕ್ಷ ಕೇವ್ ದೊರೆಯುತ್ತದೆ. ಮತ್ತು ಅಲ್ಲಿಂದ ಮುಂದೆ ಹೋದರೆ ನಮಗೆ ಅರುಣಾಚಲೇಶ್ವರ ದೇವಸ್ಥಾನಕ್ಕೂ ದಾರಿ ಇದೆ. ಎರಡು ದಾರಿ ಅಂತ ಹೇಳಿದ್ನಲ್ಲ, ಒಂದು ರಮಣ ಮಹರ್ಷಿ ಆಶ್ರಮದಿಂದ ನಾವು ಸ್ಕಂದಾಶ್ರಮಕ್ಕೆ ಬರ್ಬೋದು. ಇನ್ನೊಂದು ದಾರಿ ಅರುಣಾಚಲ ದೇ ಶ್ವರ ದೇವಸ್ಥಾನದ ಹಿಂಬದಿಯಿಂದನೂ ಕೂಡ ನಾವು ಬರ್ಬೋದು. ನೀವು ಈಗ ನೋಡ್ಬೋದು, ನಾವು ಸ್ಕಂದಾಶ್ರಮ ತಲುಪಿದ್ದೀವಿ. ಹಾಗೂ ಇಲ್ಲಿ ಒಳಗಡೆ ಧ್ಯಾನ ಮಾಡಲು ಅವಕಾಶವನ್ನು ಕೊಡಲಾಗಿದೆ. ಇದೇ ಸ್ಥಳದಲ್ಲಿ ರಮಣ ಮಹರ್ಷಿಗಳು ಹನ್ನೆರಡು ವರ್ಷಗಳ ಕಾಲ ಧ್ಯಾನವನ್ನು ಮಾಡಿದ್ದರು. ಮತ್ತು ಅವರ ತಾಯಿಯವರು ಇಲ್ಲೇ ಇದೇ ಇದೇ ಸ್ಥಳದಲ್ಲಿ ಇದ್ದರು. ಮತ್ತು ಅವರ ಶಿಷ್ಯಂದರು, ಅವರ ತಾಯಿಯವರು ಹಾಗೂ ಎಲ್ಲರೂ ಇದೇ ಸ್ಥಳದಲ್ಲಿ ಇದ್ದರು. ತುಂಬ ಪ್ರಶಾಂತವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಬಂದು ನೀವು ಧ್ಯಾನವನ್ನು ಮಾಡ್ಬೋದು. ಹಾಗೂ ನೋಡ್ಬೋದು, ರಮಣ ಮಹರ್ಷಿಗಳ ಒಂದು ಫೋಟೋವನ್ನು ಇಲ್ಲಿ ಇಡಲಾಗಿದೆ ಹಾಗೂ ದೀಪವನ್ನು ಬೆಳಗಿಸಲಾಗಿದೆ. ಮತ್ತು ಇಲ್ಲಿ ಒಳಗಡೆ ಬಂದು ನೀವು ಧ್ಯಾನವನ್ನು ಮಾಡೋದಕ್ಕೆ ಅವಕಾಶಗಳನ್ನು ನೀಡಲಾಗಿದೆ. ತುಂಬ ಪ್ರಶಾಂತವಾಗಿದೆ ಹಾಗೂ ಸುಂದರವಾಗಿದೆ. ಯಾರೇ ರಮಣ ಮಹರ್ಷಿ ಆಶ್ರಮಕ್ಕೆ ಬಂದರೆ ಒಂದ್ಸಲ ಇಲ್ಲಿ ವಿಸಿಟ್ ಮಾಡ್ಬೋದು. ಹಾಗೂ ಮತ್ತು ಈ ಕೋಣ ಅವರ ತಾಯಿಯವರ ಫೋಟೋವನ್ನು ಇಡಲಾಗಿದೆ. ಇಲ್ಲಿ ತುಂಬ ಅದ್ಭುತವಾಗಿದೆ ಅಂತ ನಾವು ಹೇಳ್ಬೋದು.
ಹಾಗೂ ಈ ಸ್ಥಳದಲ್ಲಿ ಮಂಗಗಳು ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಹಾಗೆ ಈಗ ಇಲ್ಲಿಂದ ನಾವು ಕೆಳಗಡೆ ಹೋದ ಹೋದರೆ ನಮಗೆ ವಿರೂಪಾಕ್ಷ ಕೇವು ದೊರೆಯುತ್ತದೆ. ಅಲ್ಲಿ ನೀವು ರಮಣ ಮಹರ್ಷಿಗಳು ಧ್ಯಾನ ಮಾಡಿರ್ತಕ್ಕಂತಹ ಸ್ಥಳವನ್ನು ನೋಡ್ಬೋದು. ಮೊದಲು ಧ್ಯಾನವನ್ನು ಮಾಡಿ ನಂತರ ಅವರು ಸ್ಕಂದಾಶ್ರಮ ಅಂದರೆ ಅಲ್ಲಿ ಮೇಲೆ ಹೋದರು ಅಂತ ಹೇಳ್ತಾರೆ. ತುಂಬ ಸುಂದರವಾದಂತಹ ಪ್ರಕೃತಿಯ ಮಡಿಲಲ್ಲಿ ಬೆಟ್ಟಗಳ ಮಧ್ಯೆ ಸ್ಕಂದಾಶ್ರಮವು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡೋರಿಗೆ ಒಂಥರ ಉಲ್ಲಾಸವನ್ನು ಕೊಡುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಇಲ್ಲಿಂದ ನಾವು ಕೆಳಗಡೆ ಈಗ ಹೋಗ್ತಾ ಇದ್ದೀವಿ. ಈ ಕೆಳಗಡೆ ಹೋಗುವಾಗ ಇಲ್ಲಿಂದ ನಾವು ಹೋದರೆ ಮತ್ತೆ ನಮಗೆ ಏನು ದೊರೆಯುತ್ತೆ ಅಂದರೆ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿ ಇಲ್ಲಿಂದ ಸಿಗುತ್ತೆ. ಎರಡು ಮಾರ್ಗಗಳಿವೆ ಅಂತ ಹೇಳ್ತೆ. ಒಂದು, ನಾವು ಅರುಣಾಚಲೇಶ್ವರ ದೇವಸ್ಥಾನದ ಹಿಂದೆ ಹಿಂದಗಡೆ ಭಾಗದಿಂದನೂ ನಾವು ಸ್ಕಂದಾಶ್ರಮಕ್ಕೆ ಮತ್ತು ವಿರೂಪಾಕ್ಷ ಕೇವ್ಗೆ ಬರ್ಬೋದು. ಇನ್ನೊಂದು, ರಮಣ ಮಹರ್ಷಿಗಳ ಆಶ್ರಮದ ಹಿಂದಗಡೆಯಿಂದ ಒಂದು ಮಾರ್ಗವಿದೆ. ಈ ಎರಡು ಮಾರ್ಗಗಳಿಂದ ನಾವು ಸ್ಕಂದಾಶ್ರಮ ಅಥವಾ ವಿರೂಪಾಕ್ಷ ಕೇವ್ಗೆ ಬರ್ಬೋದು. ಹಾಗೂ ಬೆಟ್ಟದ ತುದಿಯಲ್ಲಿ ನಿಮಗೆ ನೋಡಿದ್ರೆ ಹೇಳಿದ್ನಲ್ಲ, ಅಲ್ಲಿ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಹಾಗೂ ನೀವು ಅಲ್ಲಿಂದ ಅರುಣಾಚಲೇಶ್ವರ ದೇವಸ್ಥಾನ ಮತ್ತು ಗೋಪುರವನ್ನು ನೋಡ್ಬೋದು. ಈಗ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಲೈಕ್ ಇಲ್ಲಿ ನಿಮಗೆ ದಾರಿ ತಪ್ಪೋಕ್ಕೂ ಏನೂ ಪ್ರಾಬ್ಲಮ್ ಆಗಲ್ಲ, ಏಕೆಂದರೆ ಎಲ್ಲ ಕಡೆ ದಾರಿ ಹೋಗೋ ಹೋಗೋಕ್ಕೆ ಮಾರ್ಗವನ್ನು ಮಾರ್ಗವನ್ನು ಮಾಡಿದ್ದಾರೆ. ಹಾಗೂ ನಿಮಗೆ ಕಲ್ಲಿನ ಮೇಲೆ ಕೂಡ ಬರೆದಿದ್ದಾರೆ. ನೀವು ಕರೆಕ್ಟಾಗಿ ಕೆಳಗಡೆ ಹೋದರೆ ಆ ಪಕ್ಕದಲ್ಲೇ ನಿಮಗೆ ವಿರೂಪಾಕ್ಷ ಕೇವ್ ಸಿಗುತ್ತೆ. ಹಾಗೂ ಮತ್ತು ಅಲ್ಲಿಯೇ ಪಕ್ಕದಲ್ಲಿ ಹಲವು ದೇವಸ್ಥಾನಗಳು ಇವೆ. ನೀವು ಎಲ್ಲ ದೇವಸ್ಥಾನಗಳ ನೋಡಿಕೊಂಡು ಪೂರ ಕೆಳಗಡೆ ಹೋಗ್ಬಿಟ್ರೆ ಅಲ್ಲಿಂದ ನೀವು ಅರುಣಾಚಲೇಶ್ವರ ದೇವಸ್ಥಾನವನ್ನು ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಜನ ಬರ್ತಾರೆ. ನೋಡ್ಬೋದು ನೀವು ಈಗ ಕಲ್ಲುಗಳ ಮಧ್ಯೆನೇ ಕಲ್ಲುಗಳಿಂದನೇ ಕೂಡಿದೆ ಪೂರಾ ಬೆಟ್ಟವೆಲ್ಲ ಆ ಕಲ್ಲುಗಳಿಂದನೇ ಕೂಡಿದೆ. ಇವೇ ಮೆಟ್ಟಿಲುಗಳಾಗಿರ್ತವೆ. ಇಲ್ಲಿಂದನೇ ನಾವು ಕೆಳಗಡೆ ಇಳಿದು ಹೋಗ್ಬೇಕು. ಹೀಗೆ ಮುಂದುವರೆದು ಹೋದರೆ ನಮಗೆ ವಿರೂಪಾಕ್ಷ ಕೇವ್ ಸಮೀಪ ಬರುತ್ತೆ. ನೋಡ್ಬೋದು, ಇಲ್ಲಿ ವಿರೂಪಾಕ್ಷ ಕೇವ್ಗೆ ಹೋಗುವಂಥ ದಾರಿಯನ್ನು ಸೂಚಿಸಲಾಗಿದೆ. ಹಾಗೂ ನಾವು ಇಲ್ಲಿ ಬಂದಿದ್ದೀವಿ. ಇದೇ ಸ್ಥಳದಲ್ಲಿ ರಮಣ ಮಹರ್ಷಿಗಳು ತಮ್ಮ ಹನ್ನೆರಡು ವರ್ಷಗಳ ಕಾಲ ಧ್ಯಾನವನ್ನು ಮಾಡಿದ್ದರು ಅಂತ ಹೇಳ್ಬೋದು. ಇಲ್ಲಿ ದೇವಸ್ಥಾನಗಳು ದೇವಸ್ಥಾನ ಇದೆ, ಅಂದರೆ ಗುಹೆ ಗುಹೆ ಥರ ಇದೆ ಅದು ವಿರೂಪಾಕ್ಷ ಕೇವ್. ಆ ಗುಹೆ ಒಳಗಡೆನೆ ಅವರು ಧ್ಯಾನವನ್ನು ಮಾಡ್ತಿದ್ರು ಅಂತ ಹೇಳ್ಬೋದು.
ಮಂಗಗಳು ಇಲ್ಲಿ ಕಾಣ್ಬೋದು ನೀವು. ಸುಮ್ಮನೆ ಒಳಗಡೆ ಹೋದಾಗ ಹೋಗು ಹೋಗ್ಬೇಕಿಲ್ಲಿ. ಹಾಗೂ ತುಂಬ ಪ್ರಶಾಂತತೆ ಶಾಂತತೆಯನ್ನು ನಾವು ಕಾಪಾಡಬೇಕಾಗತ್ತೆ. ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳ್ಬೋದು. ಒಳಗಡೆ ಬಂದಿರತಕ್ಕಂತಹ ಯಾ ಬಂದಿರತಕ್ಕಂಥವರು ಧ್ಯಾನವನ್ನು ಮಾಡ್ತಾರೆ ಹಾಗೂ ತುಂಬ ಶಾಂತವಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಒಳಗಡೆ ತುಂಬ ಜನ ವಿದೇಶಿಗರು ಈ ಸ್ಥಳಕ್ಕೆ ಬರ್ತಾರೆ. ಇಲ್ಲಿ ನೋಡ್ಬೋದು ನೀವು, ರಮಣ ಮಹರ್ಷಿಗಳು ವಿಶ್ರಾಂತಿ ಪಡಿತಿದ್ದಂತಹ ಸ್ಥಳ ಆಗಿರ್ಬೋದು. ಈ ಕೇವಲ್ಲೇ ಅವರು ಧ್ಯಾನವನ್ನು ಮಾಡ್ತಿದ್ರು. ತುಂಬ ಪ್ರಶಾಂತವಾಗಿದೆ, ಸುಂದರವಾಗಿದೆ. ಒಂಥರ ಒಂದು ಒಂದು ಬೆಟ್ಟಗಳ ಮಧ್ಯೆ, ಗಿಡಗಳ ಮಧ್ಯೆ ಒಂದು ಪ್ರಶಾಂತವಾಗಿರ್ತಕ್ಕಂತಹ ಸ್ಥಳದಲ್ಲಿ ರಮಣ ಮಹರ್ಷಿಗಳು ಧ್ಯಾನವನ್ನು ಮಾಡ್ತಿದ್ರು. ಹನ್ನೆರಡು ವರ್ಷಗಳ ಕಾಲ ತಮ್ಮ ತಾಯಿ ಅಲಗಮ್ಮ ಮತ್ತು ಅವರು ತಮ್ಮ ಶಿಷ್ಯಂದಿರ ಜೊತೆ ಇದೇ ಸ್ಥಳದಲ್ಲಿ ಅವರು ವಾಸಿಸುತ್ತಿದ್ರು ಅಂತ ನಾವು ಹೇಳ್ಬೋದು. ಹಾಗೆ ಇಲ್ಲಿಂದ ಕೆಳಗಡೆ ನಾವು ಹೋದರೆ ನಮಗೆ ಅರುಣಾಚಲೇಶ್ವರ ದೇವಸ್ಥಾನವು ದೊರೆಯುತ್ತದೆ ಅಂತ ಹೇಳ್ಬೋದು.